Arun ಅವರೇ, ಹೇಗೆ ಅನ್ಸಿದೆ? How was your journey with your son, first flight with your son
Yeah, it was fun.
and with your wife as well?
Yeah, you were sleeping throughout the trip.
ನಾನು ಸೂರತಲ್ಲಿ ಮಾತ್ರ ಮಲಗಿದ್ದು. ಹೈದರಾಬಾದ್, ಬ್ಯಾಂಗ್ಳೂರ್ ಟು ಹೈದರಾಬಾದ್ ನಾನು ಎದ್ದಿದ್ದೆ, ಹೈದರಾಬಾದ್ ಟು ಸೂರತ್ ಮಲಗಿದ್ದೆ.
ಯಾವುದು ಹೈದರಾಬಾದ್ ಮಲಗಿದ್ದೆ ನೀನು. ಆ, ಬಾ. ಆ ಮಗು ಅಳ್ತಾ ಇರ್ಬೇಕಾದ್ರೆ ಬರ್ಸಕ್ ಬರಲ್ಲ.
ಅವನಿಗೆ ಮೇ ಬಿ ನಂದು
ಅಲ್ಲ, ನಾನು ಚಾರ್ಜಿಂಗ್ ವೈರ್ ತಂದ್ರಪ್ಪ ಕೆಳಗಡೆಯಿಂದ.
ಹಾಗೆ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಬ್ಯಾಗ್ ನಿಮ್ಮ ಬ್ಯಾಗಲ್ಲಿ ಇಟ್ಟಿದ್ದೀನಿ.
ಯಾವ್ದ್ರಲ್ಲಿ?
ಅದೇ ಲ್ಯಾಪ್ಟಾಪ್ ಬ್ಯಾಗು. ಮೆಲ್ಲಿಗೆ ಮೆಲ್ಲಿಗೆ.
ಸೊ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ. ಬಟ್ ಏನಪ್ಪಾ ಅಂತಂದ್ರೆ ನಮ್ಮ ಬೆಂಗಳೂರು ಅದು ಅನ್ಸುತ್ತೆ ಗೊತ್ತಾ, we are guest over this city ಅಂತ ಅದು ಫೀಲ್ ಬರುತ್ತೆ. ಲೈಕ್ ನಾವು ಎಷ್ಟೇ ಆಗಲಿ ನಮ್ಮೂರು ನಮ್ಮೂರೇನೆ, ಆ ಒಂದು ಲೈಕ್ ನಮ್ಮನೆ ನಮ್ಮನೆ ಅಂತ ಹೇಳಲ್ವಾ ಹಂಗೆ. ಸೊ ಬೇರೆ ಮನೆಗೆ ಹೋದ್ರೆ ಅದು ಗೆಸ್ಟ್ ಅಂತಾನೆ ಅನ್ಸುತ್ತೆ. ಸೊ ಈ ಊರು ನಮ್ಗೆ ಒಂಥರ ಗೆಸ್ಟ್ ಥರನೇ ಫೀಲ್ ಬರ್ತಾ ಇದೆ. ಬಟ್ ಹ್ಯಾಸ್ ಆಫ್ ನಾವು ಎಲ್ಲ ಚೆನ್ನಾಗಿ ಸ್ಮೂತ್ ಆಗಿ ಹೋಗ್ತಾ ಇದೆ. ಆ, ತಿಂಡಿ ತುಂಬ ಚೆನ್ನಾಗಿತ್ತು. ಇಡ್ಲಿ, ವಡೆ, ಪೂರಿ, ಸೌತ್ ಇಂಡಿಯನು ಇತ್ತು ಹಾಗೂ ನಾರ್ತ್ ಇಂಡಿಯನ್ ಎರಡು ಎರಡು ಮೀಲ್ಸು, ಎರಡು ಬ್ರೇಕ್ಫಾಸ್ಟು ಇತ್ತು. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಬ್ರೇಕ್ಫಾಸ್ಟ್ನ. ನಾನಂತೂ ಫುಲ್ ದಬಾಯಿಸ್ಕೊಂಡು ತಿಂದೆ. ಸೊ ಇವಾಗ ಅಕ್ಕ ಹಾಗೂ ಜೀಜು ಸರಿನಾ ಸರಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾವು ಸರಿ ಪೌಡರ್ ಎಲ್ಲ ಮಾ ತಂದಿದ್ವಿ. ಇಲ್ಲಿಂದ ಹಾಲು ಇಸ್ಕೊಂಡು ಹಾಗೂ ಇಲ್ಲೇ ಫ್ರಿಜ್ಜು, ಓವನು ಮತ್ತು ಇಂಡಕ್ಷನ್ ನೋಡ್ಬೋದು, ಅಲ್ಲಿ ಜೀಜು ತೆಗಿತಾವ್ರೆ.
ಏ ಇಲ್ಲ, ಲಕ್ಷ ಲಕ್ಷ ಬಿಡು. ಏ ಸರಿ ಸರಿ, ಇರು ಇರು ಬಿಡು, ಲಕ್ಷ ಬಿಡು.
ಸೊ ಎಲ್ಲಾನು ಇಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾನೇ ಅಷ್ಟೊಂದು ಏನು ಸ್ಟ್ರೆಸ್ಫುಲ್ ಅಥವಾ ಅಷ್ಟೊಂದು ಏನು ಹೆಕ್ಟಿಕ್ ಅನಿಸ್ತಾ ಇಲ್ಲ.
ಓಕೆ, ಇವಾಗ ಅಯಾನ್ಶ್ ಬರ್ತಾನೆ. ಅಯಾನ್ಶ್ ಕಮ್ಯೋ.
ನೋಡೋಣ ಈ ಒಂದು ಡೇ ಯಾವ ಥರ ಹೋಗುತ್ತೆ ಅಂತ ಸಣ್ಣ ಪುಟ್ಟ ಗ್ಲಿಮ್ಸ್ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಸೊ ಬನ್ನಿ.
ಅಗಸ್ತ್ಯ ಅವರೇ, ಅಗ
ಆಕ್ಚುಲಿ ನಾವು ಓಯೋ ರೂಮ್ ಬುಕ್ ಮಾಡಿದ್ರೆ ನಮಗೆ ಇಷ್ಟು ಮೇಲೆ ಸಿಗ್ತಿರ್ಲಿಲ್ಲ.
ಹಾ ಸಿಗ್ತಾ ಇರಲಿಲ್ಲ. ಹೌದು, ಸಿಗ್ತಾ ಇರಲಿಲ್ಲ, ಹೌದು. ಅಗಸ್ತ್ಯ ಅವರೇ, ಅಗಸ್ತ್ಯ ಅವರೇ,
ಎಷ್ಟು
ಇವಾಗ ಈ ರೂಮ್ಗೆ ಎಷ್ಟು ಬಾಡಿಗೆ?
total seven thousand six hundred rupees.
ಅದೇ ಎರಡು ಎರಡು ದಿನ, ಎರಡು ನೈಟು, ನಾಲ್ಕು ಜನಕ್ಕಿನ್ನ ಎರಡು ರೂಮ್ಗೆ.
ಹಂಗೆ ಅಂದರೆ double B H K seven thousand six hundred including me ಊಟನಾ?
ಇಲ್ಲ,
ಎಕ್ಸ್ಕ್ಲೂಡಿಂಗ್ ಊಟನಾ?
Two two night two two nights two ಇದು ಟೂ ನೈಟ್ಸು ಮತ್ತೆ
ನಮ್ಗೇನಂದ್ರೆ ಇದು ವ್ಯೂ ಎಲ್ಲ ಚೆನ್ನಾಗಿದೆಯಲ್ಲ ಅಂತ ಸುತ್ತಮುತ್ತ ನೋಡಿದಾಗ
ತ್ರೀ ಡೇಸು.
ಹಾಂ ಟೂ ನೈಟ್ಸು ತ್ರೀ ಡೇಸ್ ಥರ ಆಗುತ್ತೆ. ಅದೇ ನಾಲ್ಕು, ಅದೇ ಎರಡು ರೂಮು ಮತ್ತೆ ಫೋರ್ ಮೆಂಬರ್ಸು.
ಹ್ಞೂ ಓಕೆ.
ಮತ್ತೆ ಏನಂದ್ರೆ ಅಂದರೆ ನಾವು ಊಟ ಮಾಡ್ಕೊಳ್ಳೋದಕ್ಕೆಲ್ಲ ನಮಗೆಲ್ಲ ಫೆಸಿಲಿಟೀಸ್ ಎಲ್ಲ ಅವರೇ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಆಕ್ಚುಲಿ. The room is ಚೆನ್ನಾಗಿದೆ. Owners owner is pretty amazing, is a very nice guy.
hmm.
ಅವ್ರು ಬಂದಿದ್ದು ಓನರ್ ಅವರು.
Owner ಹೌದು.
ಆಮೇಲೆ ಇದು just hotel ಎಲ್ಲ, ಕಂಪ್ಲೀಟ್ ಮನೆ ಇದು.
Is ಹಾಂ, ಕಂಪ್ಲೀಟ್ ಮನೆ ಇದು.
ಅದೊಂದು ಅದೊಂದು ಬೆನಿಫಿಟ್, ಇದು ಒಂಥರ ಮನೆ ಇದು.
ಮನೆ ಎಲ್ಲ ಫ್ರಿಜ್ಜು, ಓವನ್ ಎಲ್ಲಾನು ಕೊಟ್ಟಿದ್ದಾರೆ ಅವ್ರು, ಪಾತ್ರೆಗಳೆಲ್ಲ ಕೊಟ್ಟಿದ್ದಾರೆ.
ಹಾ ಹಾ ಹ್ಮ್.
ಒಂಥರ ಪಿ ಜಿ ತರ ಹೇಳಲ್ವಾ, ಆ ತರ ಇದೆ.
ಹ್ಞೂ ಇದು ಇದು Airbnb.
Okay friends, so ಇನ್ನೊಂದು ಅಪ್ಡೇಟ್ ನಂಗೆ ಗೊತ್ತು, ತುಂಬಾ ಚೆನ್ನಾಗಿ ಕೇಳ್ತೀರಾ ಎಷ್ಟಾಯ್ತು ಪ್ರೈಸು ಆ್ಯಂಡ್ ಆಲ್. ಸೊ ನಾವು ಏರ್ಪೋರ್ಟಿಂದ ಲೈಕ್ ಒಂದು ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ಸ್ ಅಲ್ವಾ, ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ಸ್ ಇಲ್ಲಿ ಈ ಒಂದು ಹೋಟೆಲ್ನ ತಗೊಂಡಿರೋದು. ಸೊ ಇದು ಹೇಗೆ ಅಂತಂದ್ರೆ ಒಂಥರ ಟೂ ಬಿ ಎಚ್ ಕೆ ಮನೆ ಥರ. ನಮಗೆ ಬೇರೆ ಬೇರೆ ರೂಮ್ ಬೇಕು, ಅಲ್ಲಿ ಬೇರೆ ಬೇರೆ ಇದು ಬೇಕಿರಲಿಲ್ಲ, ಅದಕ್ಕೆ ಇದು ಒಂದು ಒಂದೇ ಮನೇಲಿ ಟೂ ರೂಮ್ಸ್ ಥರ ತಗೊಂಡಿದ್ದೀವಿ. ಸೊ ಒಟ್ಟಿಗೆನೂ ಇರ್ಬೋದು, ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಮಕ್ಕಳು ಸಹ ಇದ್ದಾರೆ, ಸೊ ಒಂಥರ ಸ್ವಲ್ಪ ಸ್ಪೇಷಿಯಸ್ ಆಗಿರಬೇಕು, ಅವರು ಸಹ ಎಂಜಾಯ್ ಮಾಡಬೇಕು ಅಂತ ಫ್ರೆಂಡ್ಸ್. ಆ್ಯಂಡ್ ಕಾಸ್ಟ್ ಬಂದು ನಮಗೆ ಸೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಬಿದ್ದಿರೋದು ಫಾರ್ ತ್ರೀ ಡೇಸ್, ಅಂದರೆ two night and three days ಅಂತಾನೆ ಹೇಳ್ಬೋದು.
Three days.
ಸೊ ತುಂಬ ಚೆನ್ನಾಗಿದೆ. ಏನಪ್ಪ ಅಂದರೆ ಸ್ವಲ್ಪ ಬಿಸಿಲು ಅನಿಸ್ತಾ ಇತ್ತು ನನಗೆ ಅಲ್ವಾ ರೀ?
ಬಿಸಿನೀರೆಲ್ಲ ಇದೆಯಾ ಜಿಜು?
ಬಿಸಿನೀರಿದೆ, ಬಿಸಿನೀರಿದೆ, ವಾಟರ್ ಫಿಲ್ಟರ್ ಇದೆ, ಫಿಲ್ಟರ್ ಇದೆ ಒಳಗಡೆ,
ಫ್ರಿಜ್ ಫ್ರಿಜ್ ಇದೆ,
ಫಿಲ್ಟರ್ ಕೊಟ್ಟಿದ್ದಾರಾ?
ಫಿಲ್ಟರ್ ಇದೆ, ಫ್ರಿಜ್ ಇದೆ,
ಫ್ರಿಜ್ ಕೊಟ್ಟಿದ್ದಾರೆ.
ಹಾ ಹಾ ವಾಷಿಂಗ್ ಮಷೀನ್ ಇದೆಯಾ?
ವಾಷಿಂಗ್ ಮಿಷಿನ್ ಇದೆ. ಇದೆ, ಈಚೆ ಕಡೆ ಹೋಗಲ್ಲ ವಾಷಿಂಗ್ ಮಿಷಿನ್ ಇದೆ.
ನಾನು ವಾಷಿಂಗ್ ಮಷೀನ್ ನೋಡಿಲ್ಲ.
ವಾಷಿಂಗ್ ಮಿಷಿನ್ ಎಲ್ಲ ಮನೇಲಿ ಏನಿದೆ ಎಲ್ಲ ಇದೆ.
ಟೋಟಲ್ ಕಂಪ್ಲೀಟ್ ಮನೆಯೇ ಇದು, ಬಟ್ಟೆ ಒಂದು ತರ್ಬೇಕಷ್ಟೇ.
ಹಾ, ಮನೆ.
ಹಾಂ, ಅದು ತರಬೇಡ, ಎಲ್ಲ ಪಕ್ಕದಲ್ಲಿ ಸಿಗುತ್ತೆ, ತೊಗೊಂಬಿಡು.
ಇಂಡಕ್ಷನ್ ಸ್ಟವ್ ಎಲ್ಲ ಕೊಟ್ಟಿದ್ದಾರೆ, ಟೋಸ್ಟರ್.
ಹ್ಮ್ ಏನು ಪಕ್ಕದಲ್ಲಿ
ಇಲ್ಲ, ಪಕ್ಕದಲ್ಲಿ ಸಿಗುತ್ತೆ, ತೊಗೊಂಬಿಡು ಅಂದೆ.
ಸಿಗುತ್ತಾ?
ಹ್ಞೂ,
ಆಮೇಲೆ ಇದೇನೋ ಮೂರು ಕಿಲೋಮೀಟರ್ ಒಂದು ಬೀಚ್ ಇದೆ ಅಂತ ಹೇಳ್ತಾ ಇದ್ರಪ್ಪ,
ಹಾಂ, ಡುಮಾಸ್ ಡುಮಾಸ್ ಬೀಚ್.
ಸೂರತ್ತೇ ಬೀಚು, ಸುತ್ತ
ಹ್ಞೂ.
ಹೌದಾ?
ಬೀಚಲ್ಲೇ ಇರೋದಿದು. ಮುಂಬೈ ತರ,
ಓ ಹಂಗೆ, ಅದೇ ಗೇಟ್ ವೇ ಆಫ್ ಇಂಡಿಯಾ ತರ.
ಮುಂಬೈ ತರ. ಅಂದ್ರೆ ಇದೆಲ್ಲ ಬಾ ಬೀಚ್ ಪಕ್ಕ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ಸೊ ಎಲ್ಲರೂ ತುಂಬಾ ಚೆನ್ನಾಗಿರ್ತಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಎಸ್, ನೀವು ಅನ್ಕೋತೀರಾ ಏನಪ್ಪ ಎಲ್ಲೋಗಿದ್ದಾಳೆ ಅಮ್ಮ ಅಂತ. ಸೊ ನಾನು ಇವಾಗ ಕರೆಂಟ್ ಇರೋದು ಗುಜರಾತಲ್ಲಿ. ಸೊ ಗುಜರಾತಿನ ಹೋಮ್ ಸ್ಟೇ ಈ ಒಂದು ಟೂರ್ನ ಮಾಡ್ತಿರೋದು. ಆ್ಯಕ್ಚುಲಿ ಅಕ್ಕ ಮಾಡ್ತಾಳೆ, because ನನ್ನ ಹತ್ರ ಇರೋ ಕ್ಲಿಪ್ಪಿಂಗ್ ಡಿಲೀಟ್ ಆಗೋಯ್ತು, ಅದಕ್ಕೆ ಅಕ್ಕ ಅವಳ ಕ್ಲಿಪ್ಪಿಂಗ್ಸ್ನ ಕೊಟ್ಟಳು. ಸೊ ಬೇಸಿಕಲಿ ಅವಳು ಈ ಒಂದು ಲೈಕ್ ಈ ಟೂರ್ನ ತಗೋತಿರೋದು ಫ್ರೆಂಡ್ಸ್. ಸೊ ತುಂಬಾ ಚೆನ್ನಾಗಿತ್ತು ಟೂರ್. ಲೈಕ್ ಒಂಥರ ಮನೆ ಥರನೇ ಫೀಲ್ ಬರ್ತಾಯಿತ್ತು. ಅಂದರೆ ಟೂ ಬಿ ಎಚ್ ಕೆ ಮನೆ, ಲೈಕ್ ಒಂಥರ ಫ್ಯಾಮ್ಲಿ ಇರ್ತಾರಲ್ಲ ಜೊತೇಲಿ, ಸೊ ಆ ಥರ ದೊಡ್ಡ ಸ್ಟೇ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಎಲ್ಲ ಸರ್ಪ್ರೈಸಿಂಗ್ಲಿ ವಾಷಿಂಗ್ ಮಷಿನ್ ಆಗಿರಲಿ, ಓವನ್ ಆಗಿರಲಿ, ಫ್ರಿಡ್ಜ್ ಆಗಿರಲಿ, ಮತ್ತು ಪಾತ್ರೆಗಳು ಪ್ರತಿಯೊಂದೂ ಇತ್ತು. ಆ ಥರ ಲೈಕ್ ಮನೇಲಿ ಏನೇನು ಬೇಸಿಕ್ ಥಿಂಗ್ಸ್ ಇರುತ್ತಲ್ಲ ಪ್ರತಿಯೊಂದೂ ಇತ್ತು. ಆ್ಯಂಡ್ ಇದು ಬಂದು ಆಚೆ ವ್ಯೂ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಸಹ. ಸ್ವಲ್ಪ ಬಿಸಿಲು ಇತ್ತು, ಬಟ್ that is obviously ಸ್ವಲ್ಪ ಬಿಸಿಲಂತೂ ಇದ್ದೇ ಇರುತ್ತೆ. ಆ್ಯಂಡ್ ಏನಪ್ಪ ಅಂತಂದರೆ ನಮಗೆ ನಾವು ಯಾಕೆ ಈ ಥರ ಒಂದು ಸ್ಟೇ ತೊಗೊಂಡ್ವಿ ಅಂತ ಅಂದರೆ, ಮಕ್ಕಳಿಗೆ ಸರಿ ತಿನ್ಸೋಕ್ಕಾಗಿರಲಿ ಅಥವಾ ಅವ್ರ ಊಟಕ್ಕಾಗಿರಲಿ ಯಾವುದಕ್ಕೂ ತೊಂದರೆ ಆಗಬಾರ್ದು ಅಂದ್ಕೊಂಡು ನಾವು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಒಂದು ಸ್ಟೇನ ತೊಗೊಂಡಿದ್ದೀವಿ. ಆ್ಯಂಡ್ ಲಡ್ಡು ಮೇಲೆ ನೋಡ್ಬೋದು ಆರಾಮಾಗಿ ಮಲ್ಕೊಂಡಿದ್ದ, because ತುಂಬ ಸೆಕೆ ಇತ್ತಲ್ಲ, ಆ್ಯಂಡ್ ಸ್ವಲ್ಪ ಫ್ಲೈಟಲ್ಲಿ ಸಹ ಸ್ವಲ್ಪ ಟಯರ್ಡ್ ಆಗಿದ್ದ. ಸೊ ಅದಕ್ಕೆ ಬಂದ ತಕ್ಷಣ ಆರಾಮಾಗಿ ಮಲ್ಕೊಂಡ. ಸೊ ಎಸ್, ಇದು ಬಂದು ನಮ್ಮ ಹೋಮ್ ಅಂದರೆ current home stay tour. And ಇವಾಗ ನಾನು ನಿಮಗೆ ತೋರಿಸಿದ್ನಲ್ಲ ಲೈಕ್ ಪಾತ್ರೆಗಳು ಎಲ್ಲ ಇದ್ವು ಅಂತ. ಸೊ ನೋಡಿ, ಈ ಒಂದು ಕೆಲವೊಂದು ಗ್ಲಿಮ್ಸ್ ಇಲ್ಲಿದೆ, ಪಾತ್ರೆ ಗ್ಲಿಮ್ಸು. ಸೊ ಲೈಕ್ ಜಾಸ್ತಿನೂ ಇಲ್ಲ, ಲೈಕ್ ಬೇಸಿಕ್ ಥಿಂಗ್ಸ್, ಸೌಟು, ತಟ್ಟೆಗಳು, ಬೌಲ್ಸು, ಗ್ಲಾಸು, ಅದು ಮತ್ತು ಇಂಡಕ್ಷನ್ ಆಗಿರಲಿ ಎಲ್ಲನೂ ಪ್ರತಿಯೊಂದೂ ಇತ್ತು. ಆ ಥರ ಇಲ್ಲ ಅನ್ನೋದು ಏನೂ ಇಲ್ಲ. ಸೊ ಅವರು ಬಂದು ಗೈಡು, ಲೈಕ್ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಏನು ಏನು ಎಲ್ಲೆಲ್ಲಿದೆ, ಸಪೋಸ್ if in case ನಿಮಗೆ ಹೆಲ್ಪ್ ಬೇಕಂದರೆ ಕರೀರಿ ಎಲ್ಲ ಹೇಳ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ, ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ, ಬಟ್ ಅದು ಏನಾಯಿತು ಗೊತ್ತಿಲ್ಲ, ಆ ಕ್ಲಿಪ್ಪಿಂಗ್ ಇಲ್ಲ ನನ್ನ ಹತ್ರ. ಸರಿ ಆಯಿತು ಬಿಡಿ, ಸದ್ಯಕ್ಕೆ ಏನೋ ಒಂದು ಸಿಕ್ತಲ್ಲ, ಸೊ ಅದನ್ನೇ ಹಾಕಿದ್ದೀನಿ. ಆ್ಯಂಡ್ ಕಂಪ್ಲೀಟಾಗಿ ಈ ವ್ಲಾಗ್ನ ನೋಡಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಇಲ್ಲೇ ಮಾಡ್ರಿ, ಆಯ್ತು ಮಾಡಲ್ಲಿ.
ಹಾ.
ಅಲ್ಲಿ ಇದೆಯಾ ಫ್ರಿಜ್ಜು ಕೊಟ್ಟಿದ್ದಾರೆ ಚಿಕ್ಕದಾದ್ರೊಳಗೆ.
ಹೌದಾ?
ಹಾಂ,
ಎಲ್ಲ ಎಲ್ಲ ಯಾವ್ದ್ರಲ್ಲಿದೆ ಫ್ರಿಜ್ಜು?
ಅದ್ರೊಳಗಿದೆ.
ಇಲ್ಲಿ ಮೋಸ್ಟ್ಲಿ ಇಲ್ಲಿ ಅಪಾರ್ಟ್ಮೆಂಟ್ ಕಡಿಮೆ ರೇಟ್ ಇರೋದು.
ಏ ಬಂದ್ರೆ ಈ ಕಡೆ ಬಾ, ಈ ಕಡೆ ಸಿಂಬ.
ಯಾಕಂದ್ರೆ ಇದೇ ಇದೇ ಅಪಾರ್ಟ್ಮೆಂಟ್ ಬೆಂಗಳೂರಲ್ಲಿ. ಅಲ್ಲಿ ಹೋಗ್ಬೇಡ ಲಕ್ಷಿ.
ಇಲ್ಲ, ಈ ಕಡೆ ಬಾ.
ಬಾ ಲಕ್ಷಿ, ಬಾ ಲಕ್ಷಿ, ಬಾ. ಅಲ್ಲಿ ಹೋಗ್ಬೇಡ, ಬಾ ಇಲ್ಲೇ. ಅಲ್ಲಿ ಹೋಗ್ಬೇಡ.
ಬನ್ನಿ ಜಾನ್ವಿ, ಇಲ್ಲಿ ಇದು ಮಾಡ್ಕೊ ಬನ್ನಿ. ನಡಿ ಅಲ್ಲಿ ಒಳಗಡೆ.
ಸೊ ಫ್ರೆಂಡ್ಸ್, ಇವಾಗ ನಾನು Mamaearth vitamin C moisturising lotion soap ಬಗ್ಗೆ ಒಂದು ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಒಂದು ಸೋಪ್ ಕೂಡ ಹಾಗೂ ಲೋಷನ್ ಕೂಡ, ಲೈಕ್ ಟೂ ಇನ್ ಒನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಸೊ ಬನ್ನಿ, ಫಸ್ಟ್ ಒಂದು ಮಾಯ್ಶ್ಚರೈಸಿಂಗ್ ಮೀಟರ್ ತಗೊಂಡು ಫಸ್ಟ್ ನನ್ನ ಸ್ಕಿನ್ ಯಾವ ರೀತಿ ಇದೆ ಅಂತ ಟೆಸ್ಟ್ ಮಾಡೋಣ. ಸೊ ಇವಾಗ ಇದು ರೆಡ್ಡಲ್ಲಿ ಬಂದಿದೆ, which says that ನನ್ನ ಸ್ಕಿನ್ ಜಾಸ್ತಿ ಡ್ರೈ ಆಗಿದೆ ಹಾಗೂ ಡ್ಯಾಮೇಜ್ ಆಗಿದೆ ಅಂತ. ಸೊ ಅದಕ್ಕೆ ನಾನು ಇವಾಗ Mamaearth ಒಂದು ಸೋಪ್ನ ತಗೊಂಡು ಅದನ್ನ ಚೆನ್ನಾಗಿ ಮಾಯ್ಶ್ಚರೈಸರ್ ಮಾಡಿಕೊಂಡು ಆಮೇಲೆ ಮತ್ತೆ ಟೆಸ್ಟ್ ಮಾಡ್ತೀನಿ. ಸೊ ಎಂಡ್ವರೆಗೂ ನೋಡಿ.
ಇದರಲ್ಲಿ ವೈಟಮಿನ್ ಸಿ ಇದೆ ಹಾಗೂ ಲೆಮನ್ ಅಂಡ್ ಹನಿ ಇರೋದ್ರಿಂದ ನಮ್ಮ ಸ್ಕಿನ್ ಒಂಥರ ಫ್ಲಾಲೆಸ್ ಕೊಡುತ್ತೆ ಹಾಗೂ ಇನ್ನರ್ ಗ್ಲೋ ಕೊಡುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಅಂಡ್ ತುಂಬಾನೇ ಚೆನ್ನಾಗಿ ಮಾಯಿಶ್ಚರೈಸರ್ ಸಹ ಮಾಡುತ್ತೆ. ಸೊ ಇದರಲ್ಲಿ ಏನಾದರೂ ಆಯಿಲ್ನೆಸ್ ತರ ಏನಾದರೂ ಇದ್ರೆ ಅದನ್ನ ರಿಮೂವ್ ಮಾಡುತ್ತೆ ಹಾಗೂ ನಮ್ಮ ಸ್ಕಿನ್ಗೆ ತುಂಬಾನೇ ಚೆನ್ನಾಗಿ ಟೆಕ್ಸ್ಚರ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಒಂಥರ ಹೆಲ್ದಿ ಸ್ಕಿನ್ ಪಡೆಯಬಹುದು ನಾವು ಇದರಿಂದ. ಸೊ ಫ್ರೆಂಡ್ಸ್, ಇದು ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಹಾಗೂ ಸೇಫ್ ಅಂಡ್ ಸರ್ಟಿಫೈಡ್ ಅಂತಾನೆ ಹೇಳ್ಬೋದು. ಸೊ ನಾನು ಹಾಗೆ ಹೇಳ್ದಂಗೆ ನಮ್ಮ ಫೇಸ್ಗೆ ತುಂಬಾನೇ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಇನ್ ಡೀಪ್ ಇನ್ ರೂಟ್ ಇಂದ ಹಾಗೂ ನಮ್ಮ ಫೇಸ್ಗೆ ತುಂಬಾನೇ ಚೆನ್ನಾಗಿ ಮಾಯಿಶ್ಚರೈಸ್ ಕೂಡ ಮಾಡುತ್ತೆ. ಅಂಡ್ ಎಸ್, ಮತ್ತೆ ಹೇಳ್ತಾ ಇದ್ದು ಟೂ ಇನ್ ಒನ್ ಅಂದ್ರೆ ಸೋಪು ಕೂಡ ಹಾಗೂ ಲೋಷನ್ ಕೂಡ. ನಮ್ಮ ಫೇಸ್ ಅಲ್ಲದೆ ನಮ್ಮ ಬಾಡಿಗೂ ಕೂಡ ತುಂಬಾನೇ ಚೆನ್ನಾಗಿ ಸ್ಕಿನ್ ನ ಇದು ಮೇಂಟೈನ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ನೀವು ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ Lachu twenty twenty four, so ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ ಫ್ರೆಂಡ್ಸ್.
ಸೊ ಫೇಸ್ ವಾಶ್ ಹಾಗೂ ಹ್ಯಾಂಡ್ ವಾಶ್ ಆದಮೇಲೆ ನಾನು ಮತ್ತೆ ಮಾಯ್ಶ್ಚರೈಸರ್ ಮೀಟರ್ನ ತಗೊಂಡು ಚೆಕ್ ಮಾಡ್ತಾ ಇದ್ದೀನಿ, ಇವಾಗ ಎಷ್ಟು ಸ್ಕಿನ್ ಪ್ರಿಪೇರ್ ಆಗಿದೆ ಅಂತ friends. And this is completely live. So ನೋಡ್ಬೋದು, ಓ ಮೈ ಗಾಡ್, ಸೊ ಇದು ಗ್ರೀನ್ ಕಲರ್ ಬಂದಿದೆ. ಆ್ಯಂಡ್ ಈವನ್ ಪರ್ಸೆಂಟೇಜ್ ಕೂಡ ಆ ಮೀಟ್ರಲ್ಲಿ ಕೊಟ್ಟಿರ್ತಾರೆ ಎಷ್ಟು ಪ್ರಿಪೇರ್ ಆಗಿದೆ ಅಂತ friends. So I guess it's very much useful.
And ನೀವೇನಾದರೂ Mamaearth ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ಆ ಒಂದು ಆರ್ಡರ್ನ ಅವ್ರು ಲಿಂಕ್ ಮಾಡ್ತಾರೆ, so that we can track it, because initiative ಬಂದಿದೆ ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟರಲ್ಲಿ ಒನ್ ಮಿಲಿಯನ್ ಟ್ರೀಸ್ನ ಪ್ಲಾಂಟ್ ಮಾಡಬೇಕು ಅಂತ. ಆ್ಯಂಡ್ ಇದು ಬಂದು ನಿಮಗೆ Nykaa, ಫ್ಲಿಪ್ಕಾರ್ಟ್, Amazon ಕೂಡ ಪರ್ಚೇಸ್ ಮಾಡ್ಕೋಬಹುದು ಹಾಗೂ ನಿಯರ್ ಬೈ ಸ್ಟೋರ್ಸ್ ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್. ಸೊ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ನಿಯರ್ ಬೈ ಸ್ಟೋರ್ಸ್ ಅಲ್ಲಿ ಇದ್ರೆ ಇದ್ರೆ ಅದು Mamaearth ಪ್ರಾಡಕ್ಟು, ಪ್ಲೀಸ್ ಹಂಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಹಂಗಿದ್ರೆ ರೆಡಿ ಆಗೋದಲ್ವ, ಹೋಗಲ್ವಾ? ಹನ್ನೊಂದು ಕಾಲ ಆಯ್ತು.
ಅಲ್ಲ, ಅದೇನೆ ಹೇಳ್ತಾ ಇದ್ದೆ, ಈಗ ಅಲ್ಲಿ ಜ- ಅವ್ರದ್ದು ಹಾಕ್ತಿದಂಗೆನೆ ಇನ್ನೊಬ್ರು ಹೋಗ್ಬಿಡಿ, ಇದು ಸರಿಗೆ ತಿನ್ನಿಸ್ಕೊಂಡು ಹೋಗ್ತಾರಣ.
ಹ್ಮ್.
ಏನೇ ಮಾಡ್ತಿದ್ಯಾ? ದೋಸೆ ಮಾಡ್ತಿದ್ಯಾ? ಯಾರಿಗೆ? ನನ್ ಮಗಂಗ್ ಮಾಡ್ತಾ ಇಲ್ವಾ ನೀನು? ಒಂದ್ರಲ್ಲೇ ಇಡ್ಬೇಕು ತಾನೆ, ಅದ್ನೇ ಹಾಕುವೆ.
ಏನ ಸಿಂಬಾ?
ಈ ಸಿಂಪಲ್ ಹೌದಾ?
ಜಾನ್ವಿ.
ಮಾಡ್ತಾ ಇದ್ದೇನಮ್ಮ, ಮಾಡ್ತಾ ಇದ್ದೇನೆ. ಏ ಸಿಂಬ, ಕಸ ಬಿಡು.
ಬಾ ಸಿಂಬ, ಸಿಂಬ ಇಲ್ಲಿ.
ನೀವು ಲ್ಯಾಪ್ಟಾಪ್ ತಂದಿದ್ದೀರಾ?
ಚಪ್ಲಿ ಬಿಚ್ಚೆ.
ಇಲ್ಲ, ಏನು ಲ್ಯಾಪ್ಟಾಪು?
ಕೇಳಿದ್ರೆ
ನೋಡಿ, ಯಾ ಸರಿ ಸರಿ ನೋಡಿ, ಇವ್ ನೋಡಿಲ್ಲ, ಇವ್ ನೋಡಿಲ್ಲ.
ಲಡ್ಡುಮಾ, ಲಡ್ಡುಮಾಗೆ ಸರಿ ಮಾಡ್ತಾ ಇದೀನಿ. ತುಂಬಾ ಜನ ಕೇಳ್ತೀರಾ ಸರಿ ಮಾಡ್ತಾ ಇದ್ದೀರಾ, ಹೇಗ್ ಮಾಡ್ತೀರಾ ತೋರಿಸಿ ಅಂತ.
ಹೇಗ್ ಮಾಡ್ತೀರಾ ತೋರ್ಸಿ ಅಂತ ಯಾರು ಕೇಳಿಲ್ಲ, ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಕೇಳ ಕೇಳವ್ರೆ ಕೇಳವ್ರೆ ರೀ.
ಏನ್ ಸುಮ್ಮನೆ ಏನೊಂದು ಹೇಳ್ಬಿಡೋದಲ್ಲ.
ಏಯ್ ನಿಜ ಕೇಳವ್ರೆ ರೀ, ಕನ್ಸಿಸ್ಟೆನ್ಸಿ ಗಳು ಹೆಂಗಿರ್ಬೇಕು ಅಂತ.
ಒಂದ್ ಎರಡ್ ಸಾವಿರ ಜಾಸ್ತಿ ಆದ್ರೂ ಒಳ್ಳೆ ರೂಮ್ ಸಿಕ್ತು. ಹ್ಮ್
ಅಲ್ವಾ? ಹ್ಮ್.
ಇದು ವ್ಯೂ ಇದು. I go swimming tomorrow morning.
Beach ಅಂತ.
Okay okay. Lakshmi ಅವರೇ, ಗಂಡ ಜೊತೆ ಜಗಳ ಆಡಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಅಡ್ವೈಸ್ ಕೊಡಿ.
ಹ್ಮ್ ಏನೋ ಗಂಡನ್ ಕೇಳಿ. ನಿಮ್ದು ರಿಯಲ್ ಫೇಸ್ ನಾನು ಯೂಟ್ಯೂಬ್ ಅಲ್ಲಿ ತೋರಿಸ್ಬಿಟ್ರೆ ಏನು,
ಅದೇ ನಾನು ಅಷ್ಟೇ, ರಿಯಲ್ ಫೇಸ್ ನ ತೋರಿಸ್ಬಿಟ್ರೆ
ನಿಮ್ದು ರಿಯಲ್ ಫೇಸ್ ನಾನ್ ತೋರಿಸ್ಬಿಟ್ರೆ,
ಅಷ್ಟೇ. ಎಷ್ಟೇ ಫಾರ್ಟಿ ಸಿಕ್ಸ್ ತೌಸಂಡ್ ಇದ್ದಾರೆ ಇವಾಗ, ಹಂಗೆ ಫೋರ್ ಬಂದು ನಿಲ್ಸ್ಬಿಡುತ್ತೆ.
ನಾನ್ ನಿಮ್ ರಿಯಲ್ ಫೇಸ್ ತೋರಿಸ್ಬಿಟ್ರೆ ನನಗೆ ಅವರು ಆಸ್ಕರ್ ಅವಾರ್ಡ್ ಕೊಟ್ಟವ್ರು, ಅಯ್ಯೋ ಇಷ್ಟ ಅದು ಇಷ್ಟೊಂದು ಅಡ್ಜಸ್ಟ್ ಮಾಡ್ಕೊಂಡಿದ್ಯಲ್ಲ ಅಂತ.
ಏನ್ ಮಾಡ್ತೀಯ? ಯಾರು ನೀನ್ ಅಡ್ಜಸ್ಟ್.
ಹೌದು,
ನಾನು ಸ್ನಾನ ಮಾಡ್ಬೇಕು. ಶಾಂಪು ತಂದಿದ್ಯಾ? ಹಾ
ಶಾಂಪು ಟಾಯ್ಲೆಟ್ರೀಸ್ ಎಲ್ಲ ಅಕ್ಕನೇ ಮಡಗಿರೋದು.
ಓಕೆ,
ಇದು ಹೆಂಗ್ ಯೂಸ್ ಮಾಡೋದು ನಂಗೆ ಗೊತ್ತಿಲ್ಲ.
ಇದು ಹಾಕು ಈ ಕಡೆಯಲ್ಲಿ ಇಡು ಅದ್ರ ಮೇಲೆ. ಅಷ್ಟೇನಾ ಮಾಡೋದು ಲಡ್ಡುಗೆ?
ಇಲ್ಲ, ನೀರು ಹಾಕ್ಬೇಕು. ಹಾಲಿನೂ ಇದೆ, ನಾನೇ ಹಾಕ್ತೇನೆ. ನೀರು ಎಲ್ಲಿದೆ?
ನೀರೆಲ್ಲ ಇದೆಯಲ್ಲ ಫಿಲ್ಟರು, ಅದು ತಗೊಂಬಾ.
ಎಲ್ಲಿ?
ಅಲ್ಲೇ ಫಿಲ್ಟರ್ ಇದೆಯಲ್ಲ ಅಲ್ಲೇ.
ನಿಮ್ಗೆ ಏನ್ ಗೊತ್ತಾ, ಇದೊಂಥರ ಮನೆ ತರಾನೇ ಫೀಲ್ ಆಗ್ತೈತೆ ಅಲ್ವಾ ರೀ?
ಇದು ಮನೆನೇ, ಇದು ಮನೆನೇ ಏರ್ ಬಿ ಎನ್ ಬಿ ಅಂತ ಮಾಡೋದು.
ಅಲ್ಲ, ಹೌದಾ?
ಹ್ಮ್
ಈ ಕಡೆ ತಿರುಗಿಸಿ ಲಡ್ಡು, ನನ್ ಕಡೆ ತೋರಿಸಿ.
ಹ್ಮ್ ಮನೆನೇ ಏರ್ ಬಿ ಇರೋ ಸ್ವಲ್ಪ ಟೈಮ್ ಕುದಿ ಬಿಸಿ ಆಗ್ಬೇಕಿರೋ.
ಎಲ್ಲಿ?
ಓ ಟೂ ತೌಸಂಡ್ ಲಾಸ್ಟ್. ಓಕೆ.
ಏನ್ ಗೊತ್ತಾ, ಇನ್ನೊಂದು ಮದ್ವೆ ಆದ್ಮೇಲೆ ನಾವ್ ಎಲ್ಲೂ ಹೋಗೇ ಇಲ್ಲ.
ಹ್ಞೂ
ಲೈಕ್ ನಾವ್ ಮದ್ವೆ ಆದ್ಮೇಲೆ ಹೋಗಿದ್ ಬರೀ ಒಂದಕ್ಕೇನೆ, ಅದು ಬಂದು ಮಂಗಳೂರು ರೆಸಾರ್ಟ್ ಅಲ್ಲಿ. ಅದಾದ್ಮೇಲೆ ನಾವು ದೇವಸ್ಥಾನ ಸಹ ಹೋಗಿಲ್ಲ. ನಂಗೆ ಗೊತ್ತು ನೀವು ಬೈಕೋತೀರ, ಬಟ್ ದೇವಸ್ಥಾನ ಸಹ ನಾವು ಧರ್ಮಸ್ಥಳ ಹೋಗ್ಬೇಕು ಅಂತ ತುಂಬಾನೇ ಪ್ಲಾನ್ ಮಾಡಿದ್ದು. ನಾನ್ ನೆಕ್ಸ್ಟ್ ವೀಕ್ ಹೊರಡ್ಬೇಕಿತ್ತು, ನೆಕ್ಸ್ಟ್ ಸಂಡೇ, ಬಟ್ ಇಷ್ಟೊತ್ತಿಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು. ಆ ಹಾಂ, ಸೊ ನಾನು ನೆಕ್ಸ್ಟ್ ವೀಕ್ ಹತ್ರ ಹೋಗಬೇಕಿತ್ತು, ಬಟ್ ಒನ್ ವೀಕ್ ಮುಂಚೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಆಮೇಲೆ ದೇವಸ್ಥಾನಕ್ಕೂ ಹೋಗೋಕೆ, ಧರ್ಮಸ್ಥಳನೂ ಹೋಗೋಕ್ಕಾಗಿಲ್ಲ. ಬಟ್ ಇವಾಗ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು ಒಂಥರ ಹಸ್ಬೆಂಡ್ ಹಾಗೂ ನನ್ನ ಮಗ ಹಾಗೂ ಆಬ್ವಿಯಸ್ಲಿ ಅಕ್ಕ ಜೊತೆ ಕೂಡ, but you know what I mean, ಆ ಥರ.
ಹಿಂದೆ ಲಾಕ್ ಆಗಿದೆ, ಹಿಂದೆ ಲಾಕ್ ಆಗಿದೆ. No, they don't know what you mean.
ನಾನು ಇಡೀ ಫ್ಲೈಟ್ ಏನು ಗೊತ್ತಾ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಜೊತೆ ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ. ನಿಮ್ಮ ನನ್ನ ಬಗ್ಗೆ ಏನಾದರೂ ಯೋಚನೆ ಆಯ್ತಾ?
ಹ್ಞೂ, ಅದಕ್ಕೆ ಪದ ಪಕ್ಕ ಕೂತ್ಕೊಂಡಿದ್ದು, ಇಲ್ಲಾಂದರೆ ನಾನು ಪುನೀತ್ ಇರ್ತಾ ಇದ್ದೆ. ಪುನೀತ್.
ನಾನು ನಾನು ಇನ್ನೇನು ಬಾಯಿಗೆ ಬಂದಿತ್ತು, ಏ ಅಕ್ಕ ಹೋಗಿ ನಾನು ಕೂತ್ಕೊಳ್ಳಲ್ಲ ಅವ್ರ ಪಕ್ಕ ಅಂತ.
ಹ್ಞೂ ಹ್ಞೂ ಹೇಳ್ಬೇಕಾಗಿತ್ತು.
ನೀವೇ ಹೇಳಬೇಕಾಗಿತ್ತು.
ಯಾಕೆ ನನಗೆ ಯಾಕೆ ಹೇಳ್ಬೇಕು? ನೀ ಯಾಕೆ ಹೇಳಿದ್ದು? ಅಪಾರ್ಟ್ಮೆಂಟ್ ಚೆನ್ನಾಗಿದೆಯಲ್ಲ ಇದು, ಈ ಅಪಾರ್ಟ್ಮೆಂಟು ಸ್ವಲ್ಪ ಅಂದರೆ ಏನೋ ಓಪನ್ ಏರು ಗ್ರೌಂಡೆಲ್ಲ ಬಿಟ್ಟವ್ರೆ.
ಯಾವುದು? ಸೊ ಫ್ರೆಂಡ್ಸ್ ಪ್ಲೀಸ್ ನೀವು ಏನು ಅನ್ಕೋಬೇಡಿ, ಏನು ಇವರಿಬ್ರು ಇಷ್ಟು ಕಿತ್ತಾಡ್ತಾರೆ ಅಂತ. ಸೊ ನಾವು ಹೆಂಗೆ ಗೊತ್ತಾ, ನಾವು ಟಾಮ್ ಆ್ಯಂಡ್ ಜೆರಿ ಥರ ಕಿತ್ತಾಡ್ತಾನೆ ಇರ್ತೀವಿ, ಬಟ್ ಆಮೇಲೆ ಬೇಗ ಒಂದಾಗ್ಬಿಡ್ತೀವಿ. ಅದೇನೋ ಕಿತ್ತಾಡಿಲ್ಲ ಅಂದರೆ ನಮ್ಗೆ ಒಂಥರ ಸಮಾಧಾನ ಇಲ್ಲ. ಸೊ ಲೈಕ್ ಕಪಲ್ಸ್ ಹೆಂಗೆ ಅಂತಂದರೆ ಸ್ವಲ್ಪ ರೊಮ್ಯಾಂಟಿಕ್ ಆಗಿರ್ತಾರೆ, ಅದು ಸ್ವಲ್ಪ ನೈಸಾಗಿ ಮಾತಾಡ್ತಾರೆ, ಅದು ಏನೋ ಚೆನ್ನಾಗಿರ್ತಾರೆ. ಸೊ ನಾವು ಅದು ಒನ್ಸ್ ಇನ್ ಅವೈಲ್ ಇರ್ತೀವಿ, ಬಟ್ ನಾವು ಜಾಸ್ತಿ ಏನಪ್ಪ ಅಂದರೆ ಕಿತ್ತಾಡಬೇಕು, ರೇಗಿಸ್ಬೇಕು, ಕಾಲು ಎಳಿಬೇಕು. ಸೊ ನಾವು ಆ ಥರ ಜಾಸ್ತಿ ನಾನು ಹಾಗೂ ಅರುಣ್ ಅವರು. ಆ್ಯಂಡ್ ಇಲ್ಲಿ ಬಂದು ಸುಮ್ಮನೆ ಹಾಗೆ ಅಕ್ಕದು ಸರಿ ಮಾಡಿ ಆಯ್ತಲ್ಲ, ಅವ್ರು ಆರಿಸ್ತಾ ಇದ್ಲು. ಆ್ಯಂಡ್ ನಂದು ಆಲ್ಮೋಸ್ಟ್ ಏನೇನು ಸರಿ ಮಾಡಿ ಆಗಿತ್ತು. ಸೊ ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ವಿ, ಮುಂದೆ ಏನು ಪ್ಲ್ಯಾನ್ಸು ಇರುತ್ತಲ್ಲ, ಶೂಟಿಂಗ್ ಅಂತ ಬಂದಿದ್ದೀವಲ್ಲ, ಸೊ ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಏನಾದರೂ ಪ್ಲೇಸಸ್ ಇದೆಯಾ ನೋಡೋಕ್ಕೆ ಅಂತೆಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ. ಆ್ಯಂಡ್ ಬಿಸಿಲು ಕೂಡ ತುಂಬಾ ಇತ್ತು. ಸೊ ಅದಕ್ಕೆ ನಮಗೆ ರೂಮೇ ಒಂಥರ ಫುಲ್ ಕಂಫರ್ಟ್ ಝೋನ್ ಕೊಡ್ತಾ ಇತ್ತು. ಆರಾಮಾಗಿ ಕೂತಿದ್ವಿ, ಒಂಥರ ಲೈಕ್ ಫುಲ್ ಚಿಲ್ ಮಾಡಿಕೊಂಡು ಒಂದು ರೆಸಾರ್ಟಲ್ಲಿ ಆ ಥರ ಕೂತ್ಕೊಳ್ಳಲ್ವಾ, ಫುಲ್ ಆರಾಮಾಗಿ ಲೈಫಲ್ಲಿ ಟೆನ್ಷನೇ ಇಲ್ಲ, ಆ ಥರ ಏನೋ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಹಾಗೂ ಅಕ್ಕಗೆ ಹೇಗೆ ಅಂತ ಅಂದರೆ, ಲೈಕ್ ನನ್ನ ಫ್ಯಾಮ್ಲಿ ಹಾಗೂ ಅಕ್ಕ ಫ್ಯಾಮ್ಲಿ ಈ ಥರ ಹೇಳಬೇಕು ಅಂತಂದರೆ, ನಾವು ಅಷ್ಟಾಗಿ ನಮ್ಮ ಫ್ರೆಂಡ್ಸ್ ಜೊತೆ ಅಥವಾ ಅವಳು ಅವ್ರ ಫ್ರೆಂಡ್ಸ್ ಜೊತೆ ಹೋಗೋದೇ ಇಲ್ಲ. Because ನಮಗೆ ಫ್ರೆಂಡ್ಸ್ ಅನ್ನೋರು ಸ್ವಲ್ಪ ಕಡಿಮೆನೇ. ಲೈಕ್ ನಾವು ಅಕ್ಕ ತಂಗಿರೇ ಇವಾಗ ಇಷ್ಟು ಕ್ಲೋಸ್ ಆಗಿದ್ದೀವಲ್ಲ, ಸೊ ನಾವು ಫ್ರೆಂಡ್ಸ್ನ ಜಾಸ್ತಿ ಮಾಡ್ಕೊಂಡಿಲ್ಲ. ಲೈಕ್ ಮಾಡ್ಕೊಂಡಿದ್ದೀವಿ, ಬಟ್ ಕಡಿಮೆ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಆ್ಯಂಡ್ ನೋಡಿ ಮಾತಾಡ್ತಾ ಮಾತಾಡ್ತಾ ಸರಿನೂ ಮಾಡಾಯಿತು. ಇದನ್ನ ಆಫ್ ಮಾಡಿ ಇವಾಗ ಆರಿಸ್ತೀನಿ. ಸೊ ಬೇಗ ಬೇಗ ಆರಿಸಿ ನಮ್ಮ ಲಡ್ಡು ಮಗೆ ತಿನ್ಸೋಣ ಅಂತ. ಸೊ ಸರಿ ಕೂಡ ನಿಮಗೆ ರೆಸಿಪಿ ತೋರಿಸ್ತೀನಿ. ಲೈಕ್ ಆಲ್ಮೋಸ್ಟ್ ಆಲ್ರೆಡಿ ಅಕ್ಕ ಇದನ್ನೆಲ್ಲ ತೋರಿಸಿದ್ದಾಳೆ, ಅದಕ್ಕೆ ನಾನು ರಿಪೀಟ್ ಮಾಡ್ತಾ ಇಲ್ಲ. ಬಟ್ ನಿಮ್ಗೆ ಏನಾದರೂ ನೋಡಬೇಕು ಅಂದರೆ ನಾನು ತೋರಿಸ್ತೀನಿ. ನೀರು ಬಿಸಿ ಮಾಡಿಕೊಡ್ರಿ ಅದರಲ್ಲಿ ಅರುಣ್ ಅವರೇ.
ಯಾವುದ್ರಲ್ಲಿ?
ಅಕ್ಕ ನಿಮ್ಗೆ ಬಿಸಿನೀರು ಬೇಕೇನೆ? ಸ್ವಲ್ಪನೇ ಇಡ್ತಾ ಇದ್ದೀನಿ, ಬೇಕಂದ್ರೆ ಎಲ್ಲಿ ಇಡ್ತೀನಿ ಜಾಸ್ತಿ. ಸೊ ಫ್ರೆಂಡ್ಸ್ ಇವಾಗ ನೋಡ್ಬೋದು ನಮ್ಮ ಲಡ್ಡುಮ ಆಲ್ರೆಡಿ ಅಳ್ತಾ ಇದ್ದಾನೆ. ಮೇ ಬಿ ಅವ್ನಿಗೆ ಹೊಟ್ಟೆ ಹಸಿವಾಗಿರ್ಬೇಕೇನೋ, ಬಟ್ ಅವ್ನದೇನು ಊಟದ ಟೈಮ್ ಆಗಿರಲಿಲ್ಲ. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಟೈಮ್ಗೆ ಲೈಕ್ ಯೂಶ್ವಲಾಗಿ ಯಾವ ಟೈಮಿಗೆ ಕೊಡ್ತೀನಿ ಅದೇ ಟೈಮಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಥ್ಯಾಂಕ್ಫುಲಿ ಆಲ್ಮೋಸ್ಟ್ ಸರಿ ಮಾಡಿ ಆಗಿತ್ತು. ಏನಪ್ಪ ಅಂದರೆ ಬಿಸಿನೀರು ಇಡಬೇಕಿತ್ತು. ಸೊ ಬಿಸಿನೀರು ಅದೇ ಒಂದು ಸ್ವಲ್ಪ ಕೆಟಲ್ ನಂಗೆ ಕೈಗೆ ಸಿಗ್ತಾ ಇರಲಿಲ್ಲ, ಅದಕ್ಕೆ ಮತ್ತೆ ಬೌಲಲ್ಲೇ ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅರುಣವರು ಲೈಕ್ ದೇವ್ರ ಥರ ಕೆಟಲ್ ಹುಡ್ಕೊಂಡು ಕೊಟ್ಟರು. ಆ್ಯಂಡ್ ನನಗೇನು ಗೊತ್ತಾ, ನನಗೆ ಮಕ್ಕಳು ಏನಾದರೂ ಹತ್ಬಿಟ್ರೆ, ಲೈಕ್ ಲಡ್ಡು ಏನಾದರೂ ಹತ್ಬಿಟ್ರೆ ನಂಗೆ ಫುಲ್ ಪ್ಯಾನಿಕ್ ಆಗಿಬಿಡ್ತೀನಿ. ಅಯ್ಯೋ ಇನ್ನೂ ಅವ್ನು ಅಳ್ತಾವನೆ, ಅಯ್ಯೋ ಇದಾಗಿಲ್ಲ, ಅಯ್ಯೋ ಅದಾಗಿಲ್ಲ ಅಂತ.
ಅದೇನು ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಇನ್ನೂ ಸ್ವಲ್ಪ ಟೈಮ್ ಎಕ್ಸ್ಪೀರಿಯನ್ಸ್ ಬೇಕೇನೋ, ಆಮೇಲೆ ಆಮೇಲೆ ಸೆಟ್ ಆಗಿಬಿಡುತ್ತೆ. ಬಟ್ ಸಮ್ಟೈಮ್ಸ್ ನಾನು ಸ್ವಲ್ಪ ಪ್ಯಾನಿಕ್ ಆಗಿಬಿಡ್ತೀನಿ, ಲೈಕ್ ಕೈ ಕಾಲೇ ಆಡಲ್ಲ, ಲೈಕ್ ಅವ್ನು ಅವ್ನಿಗೆ ಎತ್ಕೊಳ್ಳ ಅಥವಾ ಅವನದೇ ಬೇರೆ ಕೆಲಸ ಮಾಡಲ್ಲ, ಆ ಥರ ಇರುತ್ತೆ. ಮುಂಚೆನೇ ಮಾಡಿಟ್ಬಿಟ್ರೆ ಹಾರೋಗುತ್ತೆ. ಸೊ ತಣ್ಣಗಿರೋದು ಏನು ತಿನ್ನಿಸ್ಲಿ ಅನ್ನೋದು ಮೈಂಡ್ಗೆ ಓಡ್ತಾ ಇರುತ್ತೆ. ಸೊ ಎಷ್ಟೇ ಪರ್ಫೆಕ್ಟ್ ಮಾಡೋಕ್ಕೋದ್ರೂ ಅಲ್ಲ, ಒಂದು ಅಲ್ಪ ಸ್ವಲ್ಪ ಮಿಸ್ಸಿಂಗ್ ಆಗೇ ಆಗುತ್ತೆ. ಸೊ ಅದು ನಾವು ನಮ್ಮ ಮೇಲೂ ಬ್ಲೇಮ್ ತೊಗೋಬಾರ್ದು, that's okay ಅಂದ್ಕೊಂಡು ಇವತ್ತು ಹಿಂಗೆ ಮಿಸ್ಟೇಕ್ ಆಯಿತಾ ನಾಳೆ ಆ ಮಿಸ್ಟೇಕ್ ಆಗಬಾರ್ದು ಆ ಥರ ಅಂದ್ಕೊಂಡು ನಾವು one step at a time ಹೇಳಲ್ವಾ, so ಆ ಥರ ಫಾಲೋ ಮಾಡಬೇಕು, ಫಾಲೋ ಮಾಡಿ ಹೋಗಬೇಕು ಫ್ರೆಂಡ್ಸ್. ಸೊ ನಿಮ್ಗೆ ಏನಾದ್ರು ಈ ಥರ ಆದರೆ ಪ್ಲೀಸ್ ಹಂಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಓಕೆ ಫ್ರೆಂಡ್ಸ್, ನೀವು ನೋಡ್ಬೋದು ನಾನು ರೆಡಿ ಆಗಿದ್ದೀನಿ. ಈ ಒಂದು ಸಿಂಪಲ್ ಆಗಿರೋ ಔಟ್ಫಿಟ್ನ ಹಾಕೊಂಡಿರೋದು. ಸೊ ಮಿರರಲ್ಲಿ ನೋಡಿ ಆ್ಯಂಡ್ ಇಲ್ಲೂ ನೋಡಿ, ಒಂದು ಬ್ಲ್ಯಾಕ್ ಗೌನ್ ಆ್ಯಂಡ್ ಸ್ವಲ್ಪ ಡುಮ್ಮಿ ಥರ ಕಾಣಿಸ್ತಾ ಇದ್ದೀನಿ, ಬಟ್ ಡಯಟ್ ಮಾಡಬೇಕು. ಸೊ ಬ್ಲ್ಯಾಕ್ ಗೌನ್ ಜೊತೆ ರೆಡ್ ಲಿಪ್ಸ್ಟಿಕ್ ಮಸ್ತ್ ಮ್ಯಾಚ್ ಆಗುತ್ತೆ. ಆ್ಯಂಡ್ ಸಿಂಪಲ್ ಆಗಿ ರೆಡಿ ಆಗಿರೋದು. ಹೇರ್ನ ಸ್ಟ್ರೈಟ್ನಿಂಗ್ ಮಾಡೋಂತ ಅನ್ಕೊಂಡೆ, ಬಟ್ ನಾನು ಮಾಡೋಕ್ಕೆ ಟೈಮ್ ಇಲ್ಲ, ಕ್ಯಾಬ್ ಆಲ್ರೆಡಿ ಕೆಳಗೆ ಬಂದಿದೆ. ಆ್ಯಂಡ್ ಎಲ್ಲಿಗೆ ಅಂತ ಕೇಳ್ತೀರಾ, ಸ್ವಲ್ಪ ಏನೋ ಕೆಲಸ ಇದೆ, ಸೊ ಅದಕ್ಕೆ ಅಂತಲೇ ಹೋಗ್ತಿರೋದು ಫ್ರೆಂಡ್ಸ್. ಅದೇನು ಎತ್ತ ಅಂತ ನಿಮಗೆ ಫ್ಯೂಚರಲ್ಲಿ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಹೋಗೋಣ, ಓಕೆ ನಾ? Because already ಅಕ್ಕ ನಂಗೆ ಬೈತಾವಳೆ, ನೋಡೋಣ.
ಸೊ ಲಿಫ್ಟ್ ಹತ್ರ ಬಂದೆ, ಸಿಕ್ಕಾಪಟ್ಟೆ ಲೇಟ್ ಆಗ್ತಾ ಇದೆ. ಆ್ಯಂಡ್ ಕ್ಯಾಮ್ರಾ ತೊಗೊಂಡಿದ್ದೀನಿ, ಬಟ್ ಅಕ್ಕ ಗಿಂಬಲ್ ತಗೊಳಲ್ವ ಅಂತ ಗೊತ್ತಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಸಹ ರಿಸೀವ್ ಮಾಡ್ತಾ ಇಲ್ಲ. ಪಕ್ಕಾ ನಂಗೆ ಜೀಜು ಬೈತಾರೆ, ಬೈಯಲ್ಲ ಯಾವುದೋ ಜೀಜು ಬೈಯಲ್ಲ, ಬಟ್ ಬೇಜಾರು ಮಾಡ್ಕೋತಾರೆ. ಸೊ ಇದು ನಮ್ಮ ಒಂದು ಮ ಲೈಕ್ ಮನೆ ಅಂತ ನಮ್ಮ ಒಂದು ರೂಮ್ ಒಂದು ಟೆಂತ್ ಫ್ಲೋರಲ್ಲಿ ಇರೋದು. ಇದು ಬರೋ ಅಷ್ಟರಲ್ಲೇ ಟೈಮ್ ಆಗ್ತಾ ಇದೆ. ಬಂತು ಎಲ್ಲಿ ground floor. Okay, bye bye, see you soon. ನನ್ನ ಕನ್ನಡಕ ಚೆನ್ನಾಗಿದೆಯಲ್ಲ, ಸ್ವಲ್ಪ ಮೇಲ್ ತಗೋ, ಬಟ್ ತುಂಬ ಲೂಸ್ ಇದೆ. ಅವ್ರು ಹೇಳ್ತಾನೆ ಇದೀನಿ ಕನ್ನಡಕ ಲೂಸ್ ಇದೆ ಲೂಸ್ ಇದೆ ಲೂಸ್ ಇದೆ ಅಂತ. ಶೇಟ್, ನಾನು ಡೈಪರ್ ಬ್ಯಾಗ್ನೇ ಮರೆತ್ಬಿಟ್ಟೆ. ನಮ್ಮ ಲಡ್ಡು ಮಾಗೆ ಸ್ವಲ್ಪ ತಗೊಂಡಿದ್ದೆ ಅವನದೇ ಅಂತ, ಸ್ವಲ್ಪ ಇದು ವೆಟ್ ವೈಪ್ಸು ಮತ್ತು ಡೈಪರ್ಸ್ ಎಲ್ಲ ಅದನ್ನೇ ಮರ್ತೋಗ್ಬಿಟ್ಟೆ. ಮತ್ತೆ ಹೋದ್ರೆ ನಿಜವಾಗ್ಲೂ ಅಕ್ಕ ನಂಗೆ ಮುಗೀತಾಳೆ. ಏನು ಮಾಡಲಿ ನೋಡೋಣ. ಫ್ರೆಂಡ್ಸ್, ನಾನು ಯಾವುದೋ ರೂಟ್ ತೊಗೊಂಡ್ಬಿಟ್ಟಿದ್ದೀನಿ, ಬ್ಯಾಕ್ ಗೇಟಿಗೆ ಬಂದುಬಿಟ್ಟಿದ್ದೀನಿ. ಅವ್ರು ಇರೋದು ಫ್ರಂಟ್ ಗೇಟಲ್ಲಿ. ಇದು ಎಷ್ಟು ದೊಡ್ಡದಾದ್ರೆ ನಂಗೆ ಗೊತ್ತಾಗ್ತಾನೆ ಇಲ್ಲ. ಇದೇನಾ? ಹಾಗೆ ಸಿಕ್ತ ಅನ್ಸುತ್ತೆ. ಫ್ರಂಟ್ ಕಹಾ ಸೆ ಎಂಟ್ರೆನ್ಸ್?
एंट्री करना आपको यहाँ से जाना था मैम, आगे।
ಹಾಂ, ಕಹಾ ಸೆ? Look at my face.
ये रहा सामने से आपको एंट्री करना था वहाँ पर लॉबी से।
ಹಾಂ ಹಾಂ, thank you.
Welcome.
नहीं नहीं, पहले से हम्म पहले से।
ಮೊಬೈಲ್.
ಜೀಜು, ಸೂರತ್ ಹೆಂಗ್ ಅನ್ಸ್ತೈತೆ?
ಅದೇ ನನಗೆ ಒಂಥರ ಮೈಸೂರ್ ತರ ಫೀಲ್ ಬರ್ತಾ ಇದೆ ಈ ಮರ ಎಲ್ಲ ನೋಡ್ತಿದ್ರೆ. ಈ ಮರ ಮತ್ತೆ ರೋಡ್ ಎಲ್ಲ ದೊಡ್ಡದಾಗಿರೋದು, ಮತ್ತೆ ಟ್ರಾಫಿಕ್ ಇಲ್ಲ.
Full Mysuru feel.
ನನ್ ಮೈಸೂರ್ ಫೀಲ್.
ಸೊ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ನಿಜ ನಾನು ರೂಮಿಂದ ಆಚೆ ಬರೋವರೆಗೂ ನನಗೆ ಯಪ್ಪ ಎಲ್ಲಿಗಪ್ಪ ಹೋಗ್ತಾ ಇದೆ ಅಂತ ಅನ್ಸ್ಬಿಡ್ತು. Because ತುಂಬಾ ದೊಡ್ಡದು ಹಾಗೂ ಫುಲ್ ಒಂಥರ ಖಾಲಿ ಖಾಲಿ ಇತ್ತು, ಯಾರೂ ಇರುವೆ ಇರಲೇ ಇರಲಿಲ್ಲ ಅಲ್ಲಿ. ನಾನು ಇವಾಗ ಎಡಿಟ್ ಲೈಕ್ ವೀಡಿಯೋನ ಎಡಿಟ್ ಮಾಡ್ಬೇಕಾದ್ರೆ ಅನಿಸ್ತಾ ಇದೆ, ನಂಗೆ ಯಾರನ್ನ ಕಿಡ್ನಾಪ್ ಬಿಡ್ನಾಪ್ ಮಾಡಿಬಿಟ್ರೆ ಏನು ಮಾಡ್ತಿದ್ದೆ ಹಂಗೆ ಅಂತ ಅದೊಂದು ಅನ್ಸುತ್ತಲ್ಲ. ಆ ಮೂಮೆಂಟಲ್ಲಿ ಏನೂ ಫೀಲ್ ಆಗಲ್ಲ, ಬಟ್ ಮುಂದೆ ಹೋಗ್ಬಿಟ್ಟು ಅದನ್ನ ನೆನೆಸ್ಕೊಂಡ್ರೆ ಅಯ್ಯೋ ಹಿಂಗಾದ್ರೆ ಏನಾಗ್ತಿತ್ತು ಆ ಥರ ಒಂದು ಫೀಲ್ ಬರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ನಾವು ಆರಾಮಾಗಿ ನಮ್ಮದೇ ಒಂದು ಟೈಮ್ನ ಎಂಜಾಯ್ ಮಾಡ್ತಾ ಇದ್ವಿ, ಮಲಗ್ತಾ ಇದ್ವಿ, ಮಾತಾಡ್ತಾ ಇದ್ವಿ. ಆ್ಯಂಡ್ ಅರುಣ್ ಅವರು ಮುಂದೆ ಕೂತ್ಕೊಂಡು ಅವ್ರ ಜೊತೆ ಕ್ಯಾಬ್ ಅವ್ರ ಜೊತೆ ಕಷ್ಟ ಸುಖ ಮಾತಾಡ್ತಾ ಇದ್ರು. ಲೈಕ್ ಇಲ್ಲಿರೋ ಲ್ಯಾಂಡ್ ಪ್ರೈಸ್ ಏನು, ಮತ್ತು ಇಲ್ಲಿ ಜನಗಳು ಲೈಕ್ ಅವ್ರ ಲೈಫ್ ಸ್ಟೈಲ್ ಹೇಗೆ, ಜಾಸ್ತಿ ಏನು ಫೇಮಸ್ಸು, ಅದು ಇದೆಲ್ಲ ಮಾತಾಡ್ತಾ ಇದ್ರು. ಆ್ಯಂಡ್ ನಾವು ನಾವು ಲೈಕ್ ಪರ್ಸನಲಿ ಫ್ಯಾಮಿಲೀಸ್ ಹೆಂಗೆ ಗೊತ್ತಾ, ಲೈಕ್ ಒಬ್ಬರು ಲೈಫ್ ಸ್ಟೈಲ್ ಬಗ್ಗೆ ಗೊತ್ತಾಗಬೇಕು, ಒಬ್ರು ಹೇಗಿರ್ತಾರೆ, ಹೇಗೆ ನಡೀತಾ ಇದೆ, ಅವ್ರ ಲೈಫ್ ಹೆಂಗಿದೆ ಅಂತ ಜಾಸ್ತಿ ಕುತೂಹಲ ಗೊತ್ತಾಗೋಕ್ಕೆ ನನಗಂತೂ ಪರ್ಸ್ನಲಿ ಎಲ್ಲ ನನಗೆ ಜಾಸ್ತಿ ಇಂಟ್ರೆಸ್ಟ್ ಜಾಸ್ತಿ ನನಗೆ. ಸೊ ಏನೋ ಒಂಥರ ಚೆಂದ ಇರುತ್ತೆ, ಏನೋ ಒಂಥರ ರಿಲೀಫ್ ಅನಿಸುತ್ತೆ, ಒಂಥರ ಸ್ಟ್ರೆಸ್ ಬಸ್ಟಿಂಗು ಅನಿಸುತ್ತೆ ಸಮ್ಟೈಮ್ಸ್. ಅದು ನಂಗೆ ಅದು ಹೆಂಗೆ ಇರಬೇಕು ಅಂತ ಗೊತ್ತಿಲ್ಲ, ಬಟ್ ನಂಗೆ ನಮಗೆ ನನಗೆ ಪರ್ಸನಲಿ ತುಂಬಾ ಇಷ್ಟ ಒಬ್ಬರ ಜೊತೆ ಕುತ್ಕೊಂಡು ಮಾತಾಡಿಸ್ಬೇಕು, ಆ ಥರ ಏನೋ ಒಂಥರ ಹಳೇ ಪರಿಚಯ, ಹಳೇ ಸಂಬಂಧ ಥರ ಫೀಲ್ ಆಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಇವಾಗ ನಾವು ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ವಿ, ಶಾಪಿಂಗ್ ಪ್ಲೇಸಸ್ ಆಗಿರಲಿ ಮತ್ತು ಬೇರೆ ತಿನ್ನೋಕ್ಕೆ ಏನಿದ್ರು ಏನಾದರೂ ಜಾಸ್ತಿ ಫೇಮಸ್ ಚೆನ್ನಾಗಿರೋದು ಏನಿದೆ ಅಂತ. ಸೊ ಶಾಪಿಂಗ್ ಲ್ಯಾಬ್ ವ್ಲಾಗ್ ಮುಂದಕ್ಕೆ ಬರುತ್ತೆ, like airport vlog, shopping vlog ಮತ್ತು ಮುಂದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಹಾಗೂ ಫನ್ನಿ ವ್ಲಾಗ್ಸ್ ಎಲ್ಲ ಇದೆ ಫ್ರೆಂಡ್ಸ್. ಸೊ ಪ್ಲೀಸ್ ಲೈಕ್ ಒಂದು ಎರಡು ಅಷ್ಟೇ ಇರೋದು, ಸೊ ಪ್ಲೀಸ್ ಯಾರೂ ಮಿಸ್ ಮಾಡಬೇಡಿ ಆ ವ್ಲಾಗ್ನ. ನಾನು ಸಹ ಆದಷ್ಟು ಬೇಗ ಟೈಮಿಗೆ ಹಾಕ್ತೀನಿ. ಆ್ಯಂಡ್ ಇದು ಬಂದು ಒಂದು ಚಿಕ್ಕ ಗ್ಲಿಮ್ಸ್ ನಮ್ಮ ಸೂರತದ್ದು. ಬಟ್ ಸೂರತ್ ತುಂಬಾ ಚೆನ್ನಾಗಿತ್ತು ಸರಿನಾ, ಬಟ್ ಎಷ್ಟೇ ಆಗಲಿ ನಮ್ಮೂರು ನಮ್ಮೂರೇ ಅಲ್ವಾ. ಸೊ ಎಲ್ಲಿಗೆ ಹೋದರೂ ಕೊನೆಗೆ ನಾವು ಹೋಗೋದೇ ನಮ್ಮೂರಿಗೆ. ಸೊ <laughs> ಅದೊಂದಿತ್ತು ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಹೋಗ್ತೀವಿ. ನಾನು ಅಲ್ಲಿರೋ ಶೂಟೆಲ್ಲ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತಾ ಇಲ್ಲ, ನಮಗೆ ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಆಲ್ರೆಡಿ ನೀವು ಗೆಸ್ ಮಾಡಿರ್ತೀರ ಏನು ಅಂತ, ಬಟ್ ಸ್ಟಿಲ್ ಸೊ ಎಸ್.
ಅಲ್ಲಿಡು, ಅಲ್ಲೇ ಇಟ್ಬಿಡು.
ಲಡ್ಡುಗೆ ಇವಾಗ ಹೆಂಗ್ ಗೊತ್ತಾ ಮಲಗಿಸಿದ್ದು, ನಾನು ಅರುಣ್ ಆ ಕಡೆ ಬೆಡ್ಶೀಟ್ ಇಟ್ಕೊಂಡು ಹಿಂಗೆ ತೂಗ್ಸ್ಬಿಟ್ಟು ಮಲಗಿಸಿದ್ದು. ಅಷ್ಟು ಅಳ್ತಾ ಇದ್ದ ಅವನು. ಅವ್ನು ಹೆವಿ ಪಾಠ ಆಗಿದ್ದಾನೆ ಯಾಕಾದ್ರೆ ಹೆವಿ.
ಹಂಗೆ ಮಕ್ಕಳು
ಎಸ್
ಇಲ್ಲ ಉಸಿಟ್ಬಿಟ್ಟು.
ಹ್ಞೂ ನಾನೇ ಅವು ಸಿಕ್ಕಿದ್ದು ಬಂದ್ಬಿಡು. ನನ್ನ ಮಗುಂದು ಬಾ ಇದು ಮಾತು ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ, ಅದು ಟೊಪ್ಪಿ ಅದು ಇದು ಎಲ್ಲ ಏನು ಮರ್ ಎಲ್ಲಾನು ಮರ್ತೋಗಿತ್ತು. ನಿನ್ ಟ್ರೈಪಾಡ್
ಸಿಂಬಾ, ನಿನ್ಗೆ ಯಾಕೆ ಬೇಕು ಅದು?
ನಂಗೆ ಮರ್ತೋಗಿ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ನಿಂಕ
ನೀನ್ ಬರೀ ಏನಾದರೂ ಒಂದು ಕಂಡು ಹಿಡಿಯೋದ್ರಲ್ಲೇ ಇರ್ತಾನೆ ಕಣೆ.
ಡಿಪ್ಪಂಗಿ ಡಿಪ್ಪಂಗಿ
ಲಕ್ಷು,
ಸಿಂಬಾನ ಸಿ ಬಿ I ಸೇರಿಸ್ಬಿಡ್ಬೇಕು.
ಏ ಸಿಂಬಾ,
ಸಿಂಬಾ
ಲಕ್ಷ ಇಲ್ಲಿ.
ಏನೋ ಸಿಂಬಾನ
ಸಿ ಬಿ I
ಸಿಂಪ್
ಹೆಂಗ್ ಹುಡುಕ್ತಾರೆ ಅಂತಂದ್ರೆ ಪೊಲಿಟಿಷಿಯನ್ಸ್ ಎಲ್ಲ ಬಾಕ್ಸ್.
ನನ್ನ ಮಕ್ಕಳಲ್ಲಿ, ನನ್ನ ಇಬ್ಬರು ಮಕ್ಕಳಲ್ಲಿ ಒಬ್ಬರು ಮಗ ಪೈಲಟ್ ಆಗ್ತಾನೆ.
ಏಕೆ ಬಂದ್ಬಿಡು, ಎಂತ ಪೈಲಟು ಆಗ್ಬೇಡ, ಏನೂ ಬೇಡ,
ಓಕೆ,
ಎಲ್ಲ ಡಾಕ್ಟರ್ ಆಗಲಿ ಅಥವಾ ಇಂಜಿನಿಯರ್ ಆಗಲಿ.
ಪೈಲಟ್ ನೋಡಿದ್ರೆ ಹೆಂಗೆ ಬರ್ತಾರೆ ಅಂತ ಹ್ಯಾಂಡ್ಸಮ್ ಹಂಗಾಗಿ.
ಹ್ಞೂ ಹ್ಯಾಂಡ್ಸಮ್ ಬೇಡ, ಆರೋದು ಬೇಡ, ಅದೇನೋ ನಾ ಯಪ್ಪ ನಂಗೆ ಭಯ ಅವೆಲ್ಲ.
ಓಕೆ ಫ್ರೆಂಡ್ಸ್, ನಾವಿವಾಗ ಆರಾಮಾಗಿ ಬರ್ಗರ್ನ ಎಂಜಾಯ್ ಮಾಡ್ತಾ ಇದ್ವಿ. ಲೈಕ್ ಅರುಣ್ ಅವ್ರಿಗೆ ಸ್ವಲ್ಪ ಕ್ರೇವಿಂಗ್ಸ್ ಇತ್ತು ಬರ್ಗರ್ ತಿನ್ನೋದು ಮತ್ತು ಕೆ ಎಫ್ ಸಿ ಎಲ್ಲ ತಿನ್ನೋದು ಅಂತ, ಸರಿ ಅಂತ ಆರ್ಡರ್ ಮಾಡ್ಕೊಂಡ್ವಿ. ಇನ್ಫ್ಯಾಕ್ಟ್ ಏನು ಗೊತ್ತಾ, ತುಂಬ ಜನ ಹೇಳ್ತಾರೆ, ನಮಗೂ ಕೂಡ ಗೊತ್ತು, ಲೈಕ್ ನಾವು ಆಚೆ ಹೋದರೆ ಜಾಸ್ತಿ ಊಟ ಮಾಡಬಾರ್ದು, ಲಿಮಿಟೆಡ್ ಊಟನೇ ಮಾಡಬೇಕು ಅಂತ. ಬಟ್ ನಾವು ಉಲ್ಟಾ ಆಚೆ ಹೋದರೆ ಜಾಸ್ತಿ ಊಟ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಸೊ ನಮಗೆ ಲೈಕ್ ಸ್ಪೆಷಲಿ ನಮ್ಮ ಫ್ಯಾಮಿಲಿಗೆಲ್ಲ ಏನು ತುಂಬ ಜಾಸ್ತಿ ಫನ್ನು, ತುಂಬ ಜಾಸ್ತಿ ಎಂಜಾಯ್ಮೆಂಟ್, ಎಕ್ಸೈಟ್ಮೆಂಟ್ ಇರಬೇಕು ಅನ್ನೋದೇನೂ ಇಲ್ಲ. ಬಟ್ ಒಂದು ಸ್ವಲ್ಪ ರಿಲೀಫ್ ಟೈಮ್ ಸಿಕ್ಕಿದ್ರೆ, ಒಂದು ಸ್ವಲ್ಪ ಮೀ ಟೈಮ್ ಸಿಕ್ಕಿದ್ರೆ ಅದೇ ನಮಗೆ ಜಾಸ್ತಿ ಖುಷಿ ಕೊಡುತ್ತೆ ಫ್ರೆಂಡ್ಸ್. Because cell sometimes ಎಲ್ಲ ನಾವು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಬಿಟ್ಟು ಅಥವಾ ಬೇರೆ ಕಡೆ ಯೂಟ್ಯೂಬರ್ಸ್ನ ನೋಡ್ಬಿಟ್ಟು ನಮಗೆ ಅನ್ಸುತ್ತೆ, ಅಯ್ಯೋ ಇವ್ರು ಎಷ್ಟು ಚೆನ್ನಾಗಿ ಲೈಫ್ ಎಂಜಾಯ್ ಮಾಡ್ತಾರೆ, ಅಯ್ಯೋ ಈ ಲೈಫಲ್ಲಿ ಬರೀ ಹ್ಯಾಪಿನೆಸ್ಸೇ ಇದೆ, ಅಯ್ಯೋ ಅವ್ರ ಬಟ್ಟೆ ನೋಡಿ, ಅಯ್ಯೋ ಅವ್ರು ಎಲ್ಲಿ ಸುತ್ತಾಡ್ತಾರೆ ಅಂತ ತುಂಬ ಜನಕ್ಕೆ ಅನ್ಸುತ್ತೆ. ಇನ್ಫ್ಯಾಕ್ಟ್ ನನಗೂ ಸಹ ಅದನ್ನ ಅದನ್ನ ಅದು ಅನ್ಸುತ್ತೆ ಸರ್, ನಾನು ತುಂಬ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಬಟ್ ಅದ್ರ ಹಿಂದೆ ಇರೋ ಸ್ಟೋರಿನೇ ಬೇರೆ ಇರುತ್ತೆ. ನಾವೊಂದು ಟೂ ಮಿನಿಟ್ಸ್ ರೀಲ್ಸ್ಗೋಸ್ಕರ ಒಂದು ಇನ್ನೂರು ಟೇಕ್ಸ್ ತಗೋತೀವಿ ಅಥವಾ ಏನೇನೋ ಇರುತ್ತೆ, ಅದರಿಂದ ಅದರದ್ದೇ ಒಂದು ಕೆಲವೊಂದು ಬೇರೆ ಬೇರೆ ಸ್ಟೋರಿ ಇರುತ್ತೆ. ಸೊ ಅದನ್ನೇ ನಂಬ್ಕೊಂಡು ಇರೋಕ್ಕಾಗಲ್ಲ. ಬಟ್ ಏನಪ್ಪ ಅಂತ ಅಂದರೆ ನ್ಯಾಚುರಲ್ ಆಗಿ ಒಂದು ಮೀ ಟೈಮ್ ಫ್ಯಾಮಿಲಿ ಒಟ್ಟಿಗೆ, ನಮ್ಮ ಪ್ರೀತಿ ಜನರೊಟ್ಟಿಗೆ ಒಂದು ಮೀ ಟೈಮ್ ಸಿಗುತ್ತಲ್ಲ, ಅದೇ ಬೆಸ್ಟ್ ಅಂತಲೇ ಹೇಳ್ಬೋದು.
ಚಿಕನ್ ರಶ್ಮಾ.
ಹ್ಮ್
ಹ್ಞೂ, ಜ್ಯೂಸಿ ಚಿಕನ್.
ಏನು ಚಿಕನ್ ರೀ ಅರುಣ್ ಅವರೇ, ನಿಮಗೆ ನಾನು ಜಾಸ್ತಿ ಇಷ್ಟನಾ ಚಿಕನ್ ಜಾಸ್ತಿ ಇಷ್ಟನಾ?
ಹ್ಞೂ.
ಎಷ್ಟು ಗೊತ್ತಾ ನಿಮಗೆ?
Point is chicken talk can't talk back.
ಎಷ್ಟು ಗೊತ್ತಾ ನಿಮಗೆ ಅರುಣ್ ಅವರೇ? ಆಯ್ತು, ಬೇಡ ಬಿಡಪ್ಪ.
ಅಯ್ಯೋ, ಸರಿ ಬರ್ತೀನಿ ಅಣ್ಣ. ಸ್ಪೂನಲ್ಲಿದೆ.
ಹ್ಮ್ ಹ್ಮ್ ಅಯ್ಯೋ ಬಿಡು, ಅಯ್ಯೋ ಬಿಡು
ಇದು ಇಷ್ಟೇ ಚಿಕನ್ ಕೊಟ್ಟಿದ್ದಾರೆ.
ಮಮ್ಮಿ.
ಸೊ ಫ್ರೆಂಡ್ಸ್, ನೀವು ಅನ್ಕೋತಿರ್ಬೋದು ಏನು ಬರೀ ತಿಂತಾನೆ ಇದ್ದಾರಲ್ಲ, ಎಲ್ಲಿ ಬಾ ಲೈಕ್ ಜೀಜು ಕಾಣಿಸ್ತಾ ಇಲ್ಲ, ಲಕ್ಷಿತ್ ಲೈಕ್ ಮಕ್ಳು ಯಾರು ಕಾಣಿಸ್ತಾನೆ ಇಲ್ಲ ಅಂತ. ಸೊ ಲಕ್ಷಿತು ಹಾಗೂ ಜೀಜು ಮಲ್ಕೊಂಡಿದ್ರು, ಹಾಗೆ ಸಿಂಬಾನು ಮಲ್ಕೊಂಡಿದ್ದ, ನಂಗೆ ನೆನಪಿಲ್ಲ ಇವಾಗ. ಆ್ಯಂಡ್ ಅಕ್ಕನೂ ಮಲಗಿ ಎದ್ಬಿಟ್ಲು. ಬಟ್ ನಾವು ಇನ್ನೇನು ಇವಾಗ ಲೈಕ್ ಸ್ನ್ಯಾಕ್ಸ್ ಎಲ್ಲ ಆಯಿತು, ಆಮೇಲೆ ಮತ್ತೆ ಟೈಮ್ ಪಾಸು, ಟಿ ವಿ ನೋಡಿದ್ದು, ಮಾತುಕತೆ ಎಲ್ಲ ಆಯಿತು. ಸೊ ಮತ್ತೆ ಇವಾಗ ಊಟಕ್ಕೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡ್ವಿ. ಸೊ ಊಟಕ್ಕೆ ಮತ್ತೆ ಜ್ಯೂಸಿ ಚಿಕನ್ ಅಂತೇನೋ ಆರ್ಡರ್ ಮಾಡಿದ್ವಿ. ಸೊ ಸಕ್ಕತ್ತಾಗಿದ್ದು ಚಿಕನ್ ಹಾಗೂ ಬಿರಿಯಾನಿ. ಭಾವ ಅವ್ರಿಗೆ ಊಟ ಬೇಡ ಅಂತ ಅಂದಿದ್ರು, ಬಟ್ ಆದರೂ ನಾನು ಲೈಟಾಗಿ ರಸಮನ ಆದರೂ ತಿನ್ನಿ ಅಂದ್ಕೊಂಡು ರಸಮನ ಆರ್ಡರ್ ಮಾಡಿದ್ವಿ ಫ್ರೆಂಡ್ಸ್. ಸೊ ಅವರು ಸಹ ಆಮೇಲೆ ಎದ್ಬಿಟ್ಟು ಊಟ ಮಾಡ್ತಾರೆ. ಆ್ಯಂಡ್ ಇವಾಗ ಅರುಣ ನಂಗೆ ಇಲ್ಲಿ ತಿನ್ನಿಸ್ತಾ ಇದ್ದಾರೆ, because ನಾನು ಮತ್ತು ಅರುಣವ್ರು ಕಿತ್ತಾಡ್ಬಿಟ್ಟಿದ್ವಿ. ಜಗಳ ಜಗಳ ಅಂತ ಅಂದರೆ ಸುಮ್ಮನೆ ಮಾತು ಮಾತಿಗೆ ಕಿತ್ತಾಡಿದ್ವಿ. ಆ್ಯಂಡ್ ಸರಿ ನಂಗೆ ಊಟ ಬೇಡ ಹೋಗು ಅಂತಂದರೆ, ಅದಕ್ಕೆ ಅವರು ಸರಿ ಬಾ ನಾನು ತಿನ್ನಿಸ್ತೀನಿ ಅಂತಂದರು. ಸೊ ಎಸ್ ಹಂಗೆ. ಸೊ ನಾವು ತುಂಬ ಕಿತ್ತಾಡ್ತೀವಿ ಮತ್ತು ಒಂದು ಹಾಗೆ ಆಗ್ತೀವಿ. ಆಬ್ವಿಯಸ್ಲಿ ಗಂಡ ಹೆಂಡತಿ ಅಂತಂದರೆ ಕಿತ್ತಾಟ ಇದ್ದೇ ಇರುತ್ತೆ. ಬಟ್ ಏನಪ್ಪ ಅಂತಂದರೆ ಅದನ್ನೇ ಜಾಸ್ತಿ ಸೀರಿಯಸ್ ಆಗಿ ತಗೊಂಡು ಹೋಗಲ್ಲ. ಆ್ಯಂಡ್ ನಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಹೈಲೈಟ್ ಏನಪ್ಪ ಅಂದರೆ ನಾವು ಟಾಮ್ ಆ್ಯಂಡ್ ಜೆರಿ, ನಾವು ಕಿತ್ತಾಡಲೇಬೇಕು, ಆವಾಗ ನಾವು ಚೆನ್ನಾಗಿದ್ದೀವಿ ಅಂತ ಅರ್ಥ. ಜಾಸ್ತಿ ಓವರಾಗಿ ಚೆನ್ನಾಗಿ ಬಿಟ್ಟು ಚೆನ್ನಾಗಾಗ್ಬಿಟ್ರೆ ಏನೋ ಒಂದು ಮಿಸ್ ಆಗ್ತಿದೆಯಲ್ಲ ಅಂತ ನಮಗೆ ಫೀಲ್ ಬರುತ್ತೆ ಫ್ರೆಂಡ್ಸ್. ಸೊ ಆ ಥರ. ಆ್ಯಂಡ್ ಎಸ್, ಸೊ ನೀವು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ, ನೀವು ಲೈಕ್ ಆಚೆ ಹೋದರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಏನಾದರೂ ಸಖತ್ತಾಗಿ ಒಂದು ಆಸಮ್ ಎಕ್ಸ್ಪೀರಿಯನ್ಸ್ ಇದ್ದರೆ ಪ್ಲೀಸ್ ಅದನ್ನ ಕೂಡ ಶೇರ್ ಮಾಡಿ. ಏನಾದರೂ ಒಂದು ಆಸಮ್ ಎಕ್ಸ್ಪೀರಿಯನ್ಸ್ ನನಗೆ ಇಷ್ಟ ಆದರೆ ನಾನು ಖಂಡಿತವಾಗ್ಲೂ ಆ ಒಂದು ನಿಮ್ಮ ಎಕ್ಸ್ಪೀರಿಯನ್ಸ್ನ ನಾನು ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ, ಅಂದರೆ ಅದನ್ನ ನಾನು ಓದ್ತೀನಿ. ಆ್ಯಂಡ್ ಇವಾಗ ಇಲ್ಲಿ ಅಕ್ಕ ಬಂದು ಎದ್ದಿ. ಸೊ ಅಕ್ಕ ಫಸ್ಟು ಬೇಡ ಬೇಡ ಅಂತ ಅಂದ್ಲು. ನಾನು ಹೇಳಿದೆ ಅಕ್ಕ ಸಕ್ಕತ್ತಾಗಿದೆ ಕಣೆ, ಸಕ್ಕತ್ತಾಗಿದೆ ಕಣೆ ಅಂತ ಅಂದ. ಸೊ ಅದಕ್ಕೆ ಸರಿ ಆಯಿತು ನಾನು ತಿಂತೀನಿ ಅಂತ ಅಂದ್ಕೊಂಡು ಅವಳು ಒಂದು ಚಿಕನ್ ಪೀಸ್ನ ತೊಗೊಂಡ್ಲು ನೋಡಿ. ಆಮೇಲೆ ತಿಂದ್ಬಿಟ್ಟು ನನಗೂ ಬೇಕು ಅಂತ ಅಂದ್ಲು. ಸೊ ಮತ್ತೆ ಇನ್ನೇನು ಇವಾಗ ತುಂಬ ಲೇಟ್ ಆಯಿತು, ಮತ್ತೆ ಆರ್ಡರ್ ಮಾಡೋಕ್ಕಾಗಲ್ಲ ಬಿಡು, ನೆಕ್ಸ್ಟ್ ಡೇ ಹೋಗ್ಬಿಟ್ಟು ತೊಗೊಳ್ಳೋಣ, ಇವಾಗ ಇದ್ರಲ್ಲಿ ನಾವು ಮೂರು ಜನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ಅದನ್ನೇ ತಿಂದ್ವಿ ಫ್ರೆಂಡ್ಸ್. ಆ್ಯಂಡ್ ಅಕ್ಕ ಲಡ್ಡುಮ ಜೊತೆ ಹಾಗೆ ಆಟ ಆಡ್ತಾ ಇದ್ಲು. ಸೊ ಎಸ್, ಇದೇ ಥರ ನಮ್ಮ ಒಂದು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ತುಂಬಾ ಸಿಂಪಲ್ ಆಗಿತ್ತು, ಯೆಟ್ ಎಲಿಗೆಂಟ್ ಆಗಿತ್ತು. ಇನ್ನೂ ಜಾಸ್ತಿ ಎಂಜಾಯ್ ಮಾಡಿದ್ವಿ, ಬಟ್ ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಏನಪ್ಪ ಅಂತ ಅಂದರೆ ಇರೋ ಮೂಮೆಂಟ್ನ ಎಂಜಾಯ್ ಮಾಡಬೇಕು, ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕೆ ಹೋದರೆ ಆಮೇಲೆ ನಾವು ಆ ಮೂಮೆಂಟ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ಬಟ್ ನಾವು ನಮ್ಮ ಕೆಲಸ ಬಂದು ವ್ಲಾಗಿಂಗು, ಸೊ ನಾವು ಮಾಡಲೇಬೇಕು, ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಶಾಪಿಂಗ್ ಲೈಕ್ ಶೂಟಿಂಗ್ ಮಾಡಲೇಬೇಕು. ಸೊ ಅದಕ್ಕೆ ಅಲ್ಪ ಸ್ವಲ್ಪ ಗ್ಲಿಮ್ಸ ತಗೊಂಡಿದ್ದೀನಿ.
ನೀನು ತಿನ್ನಂಗಿಲ್ಲಪ್ಪ, ನಿಂಗೆ ಅರ್ಥ ಆಗ್ತಿಲ್ಲ ಹೇಳ್ತಾ ನಾನು. ಸ್ವಲ್ಪ ಕುಡಿ ನೀರು ತಗೋಬೋದು. ಹ್ಞೂ.
ಹ್ಞೂ ಬೆಳಗ್ಗೆ ತಿಂಡಿ ಕೊಟ್ಟಿದ್ರಲ್ಲ ಚೆನ್ನಾಗಿತ್ತು, ಮಧ್ಯಾಹ್ನ ಊಟಕ್ಕೆ ಕೊಟ್ಟಿದ್ರಲ್ಲ ಚೆನ್ನಾಗಿತ್ತು, ಬಟ್ ರೈಸ್ ಒಂಥರ ಆಯಿತು ಅದು.
ಅದನ್ನೇ ಹೇಳಿದ ರೈಸ್ ಅಂತ.
ಏನು ಮಾಡ್ತಾ ಇದ್ದೀರಾ? ನನಗೆ ಬೇಡ, ನಾನೇನು ಕೇಳಲ್ಲ. ಈ ಸ್ಲೋ ಮೋಷನ್ ನಿಮಗೆ ಬೇಕಾ?
ಹ್ಮ್.
ಡಬ್ಬಾ ಮೋಷನ್ ಇದು, ಸ್ಲೋ ಮೋಷನ್ ಅಲ್ಲ.
ಕುದ್ಬಿಟ್ಟು
ಚುಳ್ಳ ಅಂತ ಗೊತ್ತಾ? ಅವ್ನು ಕೂದಲು ಏನಾದರೂ ಇಟ್ಕೊಂಡ್ರೆ
ಬಿಡಲ್ಲ ನಿಂಗೆ ಯಾಕ?
ಓವರ್ ಆ್ಯಕ್ಟಿಂಗ್ ಆಡಬೇಡಿ.
ಲಚ್ಚು, ಒಂದ್ ಸ್ವಲ್ಪ ಕುಡಿ. ಲಕ್ಷಕ್ಕೆ ಎಬ್ಬಿಸಿ ಸ್ನಾನ ಮಾಡಿಸಿ, ಒಂಚೂರು ಸರಿ ಕಲಿಸ್ತಾ ಇರಿ.
ಹ್ಞೂ ಸರಿ, ನಾನು ಸರಿ ಮಾಡ್ತೀನಿ, ಸ್ನಾನ ಮಾಡಿಸು.
ಬೂಮ್ ಬೂಮ್. ಹೌದು, ನಮ್ಮ ಕ್ರಿಕೆಟ್ ನೋಡಿ ಯಾರು ಗೆದ್ರು ನೋಡೇ ಇಲ್ಲ.
ಏನು ವುಮೆನ್ಸ್ ಕ್ರಿಕೆಟಾ?
ಏ ಆಫೀಸಾಗ ಕ್ರಿಕೆಟ್ ನಡೀತಾ ಇದಲ್ಲ.
ಆಫೀಸ್ ಕ್ರಿಕೆಟಾ?
ಹ್ಞೂ.